ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇನ್ನೂ ನಾಮಿನೇಷನ್ ಪ್ರಕ್ರಿಯೆ ಪೂರ್ಣಗೊಂಡಿಲ್ಲ. ಈ ವಾರ ಎಲಿಮಿನೇಷನ್ ಇಲ್ವಾ ಬಿಗ್ ಬಾಸ್? ಆಗಲೇ ಬುಧವಾರ ಕಳೆದು ಗುರುವಾರ ಆಗಿದೆ. ಇನ್ನೂ ನಾಮಿನೇಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿ ಟೆಲಿಕಾಸ್ಟ್ ಆಗಿಲ್ಲ. ಅಸಲಿಗೆ ಇದು ನೋ ಎಲಿಮಿನೇಷನ್ ವೀಕ್. ಯಾರನ್ನು ಔಟ್ ಮಾಡಲ್ಲ ಅಂತಲೇ ನಾಮಿನೇಷನ್ ಪ್ರಕ್ರಿಯೆ ಎಳೆದಿರೋದಾ? ಮತ್ತು ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮ ಆರಂಭವಾಗಿ ಒಂಬತ್ತು ವಾರಗಳು ಉರುಳಿವೆ. ಹತ್ತನೇ ವಾರ ಚಾಲ್ತಿಯಲ್ಲಿದೆ. ವಾರ ವಾರ ನಾಮಿನೇಷನ್ ಪ್ರಕ್ರಿಯೆ ಭಿನ್ನವಾಗಿಯೇ ನಡೆಯುತ್ತಿದೆ. ಆದರೆ ಸೋಮವಾರ ತಪ್ಪಿದರೆ ಮಂಗಳವಾರ ಮುಗಿಯಬೇಕಿದ್ದ ನಾಮಿನೇಷನ್ ಪ್ರಕ್ರಿಯೆ ಇತ್ತೀಚೆಗಂತೂ ತುಂಬ ಲ್ಯಾಗ್ ಆಗುತ್ತಿದೆ. ನಾಮಿನೇಷನ್ ಪ್ರಕ್ರಿಯೆಯನ್ನು ತೀರಾ ಎಳೆದು ಎಪಿಸೋಡ್ ಲೆಕ್ಕದಲ್ಲಿ ಪ್ರಸಾರ ಮಾಡಲಾಗುತ್ತಿದೆ. ಈ ವಾರ ಆಗಲೇ ಇಂದು ಗುರುವಾರ ಪ್ರಕ್ರಿಯೆಯನ್ನು ಇನ್ನೂ ಸಂಪೂರ್ಣವಾಗಿ ಪ್ರಸಾರ ಆಗಿಲ್ಲ. ಈ ವಾರ ಎಲಿಮಿನೇಷನ್ ಇರೋದಿಲ್ವಾ ಬಿಗ್ ಬಾಸ್ ಮನೆಯೊಳಗೆ? ಹತ್ತನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಆದರೆ ಅದನ್ನು ಇನ್ನೂ ಸಂಪೂರ್ಣವಾಗಿ ಹಾಕಿಲ್ಲ. ಬೆನ್ನಿಗೆ ಖಡ್ಗಗಳನ್ನು ಚುಚ್ಚುವ ಮುಖಾಂತರ ಸ್ಪರ್ಧಿಗಳು ನಾಮಿನೇಷನ್ ಪ್ರಕ್ರಿಯೆ ನಡೆಸಬೇಕಿತ್ತು. ಮಧ್ಯದಲ್ಲಿ ವಾದ ವಾಗ್ವಾದಕ್ಕೂ ಅವಕಾಶ ಮಾಡಿಕೊಡಲಾಗಿತ್ತು. ಹೀಗಾಗಿ ನಾಮಿನೇಷನ್ ಪ್ರಕ್ರಿಯೆ ಸುದೀರ್ಘವಾಗಿ ನಡೆದಿದ್ದು ಇಂದಿನ ನೀವು ನೋಡಬಹುದಾಗಿದೆ. ನಾಮಿನೇಷನ್ ಪ್ರಕ್ರಿಯೆ ಸಂಪೂರ್ಣವಾಗಿ ಇದೆ. ಅಲ್ಲಿಗೆ ಇಂದಿನ ಪ್ರಕ್ರಿಯೆ ಪೂರ್ಣಗೊಂಡಿದ್ರೆ ಮತ್ತು ವೋಟಿಂಗ್ ಲೈನ್ಸ್ ಈ ವೇಳೆ ಬಂದ್ ಆಗೋದು ಖಚಿತ. ಇಷ್ಟು ಕಡಿಮೆ ಅವಧಿಗೆ, ಅದು ಗಂಟೆಗಳ ಲೆಕ್ಕದಲ್ಲಿ ಮಾತ್ರ ವೋಟಿಂಗ್ ಲೈನ್ಸ್ ಓಪನ್ ಮಾಡಿ ಎಲಿಮಿನೇಷನ್ ನಡೆಸ್ತಾರಾ ಬಿಗ್ ಬಾಸ್ ಎಂಬುದು ಕಾಡಿದೆ ಪ್ರಶ್ನೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.